ಸಮಾಜ ಸೇವಕ ಮೊಯಿದ್ದೀನ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ಮೂರು ದಿನದಿಂದ ನಡೆದ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣಾ ಶಿಬಿರ ಕಾರ್ಯಕ್ರಮ. ಕೋಲಾರ ನಗರಸಭೆಯ ವಾರ್ಡ್ ಸಂಖ್ಯೆ ಹದಿನಾರಕ್ಕೆ ಸೇರಿದ ಅನ್ಸಾರಿ ಮೊಹಲ್ಲಾದಲ್ಲಿ ಮೂರು ದಿನದಿಂದ ನಡೆದ ಜನಜಾಗೃತಿ ಹಾಗೂ ಉಚಿತ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ನೂರಾರು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರು ನೋಂದಣಿ ಮಾಡಿಸಿಕೊಂಡು ಲೇಬರ್ ಕಾರ್ಡ್, ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಸಮಾಜ ಸೇವಕ ಮೊಯಿದ್ದೀನ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ಸರ್ಕಾರದ ಹಲವು ಯೋಜನೆಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಕಾರ್ಡ್ಗಳನ್ನು ಸಾರ್ವಜನಿಕರು ಉಚಿತವಾಗಿ ಮಾಡಿಸಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಮಾಜ ಸೇವಕ ಮೊಯಿದ್ದೀನ್ ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಎಲ್ಲ ಅಲ್ಪಸಂಖ್ಯಾತರು ವಾಸ ಮಾಡುವ ಎಲ್ಲ ವಾರ್ಡ್ಗಳಲ್ಲಿ ಆಯೋಜನೆ ಮಾಡುವುದಾಗಿ ತಿಳಿಸಿದರು. ಹಾಗೂ ಅನ್ಸಾರಿ ಮೊಹಲ್ಲಾನಲ್ಲಿ ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಶಿಬಿರ ಆಯೋಜಿಸಲಾಗಿತ್ತು ಮತ್ತು ಭಾನುವಾರ ಶಹಿಂಶಾ ನಗರದಲ್ಲಿ ಹದಿನೇಳನೇ ನಂಬರ್ ವಾರ್ಡ್ನಲ್ಲಿ ಶಿಬಿರವನ್ನು ಏರ್ಪಡಿಸಲಾಗಿದೆ ಎಂದು ಹೇಳಿದರು. ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಜಿಲ್ಲಾ ಅಧ್ಯಕ್ಷ ಸಮೀರ್ ಪಾಷಾ, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ರವರುಗಳು ಮಾತನಾಡಿ, ಇದುವರೆಗೆ ನಡೆದ ಮೂರು ದಿನದ ಕಾರ್ಯಕ್ರಮ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳಲ್ಲಿ ಸುಮಾರು ಎರಡೂವರೆ ಸಾವಿರ ಜನ ಸರ್ಕಾರದ ಹಲವಾರು ಜನೋಪಯೋಗಿ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಫ್ಸರ್ ಮಾತನಾಡಿ, ಎರಡೂವರೆ ಸಾವಿರ ಲೇಬರ್ ಕಾರ್ಡ್, ಐಡಿ ಕಾರ್ಡ್ ಮತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ಗಳನ್ನು ಮಾಡಿಕೊಡಲಾಗಿದೆ ಎಂದರು.
ನಮಸ್ಕಾರ. ಈ ದಿನ ಮೊಹದ್ದೀನ್ ಹಾಗೂ ನಮ್ ಸಮೀರು ಮತ್ತೆ ಎಲ್ಲ ಈ ಏರಿಯಾದ ಆ, ಹಿರಿಯರು ಹಾಗೂ ಈ ಏರಿಯಾದ ಯುವಕರೆಲ್ಲ ಸೇರ್ಕೊಂಡು ಆ ಯಾವುದು ಅನ್ಸಾರಿ ಮೊಹಲ್ಲಾ ಶಹಿನ್ಶಾ ನಗರದಲ್ಲೆಲ್ಲ ಸೇರ್ಕೊಂಡು ನಾವು ಸುಮಾರು ಎರಡೂವರೆ ಸಾವಿರ ಕಾರ್ಡುಗಳನ್ನು ಮಾಡಿದ್ದೇವೆ. ಹೆಲ್ತ್ ಕಾರ್ಡ್ಸು, ಲೇಬರ್ ಕಾರ್ಡ್ಸು ಮತ್ತೆ ಆಯುಷ್ಮಾನ್ ಭಾರತ್ ಹೆಲ್ತ್ ಕಾರ್ಡು, ವೋಟರ್ ಐಡಿ ಎಲ್ಲ ಮಾಡಿಕೊಟ್ಟಿದ್ದೇವೆ. ವಾರ್ಡ್ ನಂಬರ್ ಹದಿನಾರಲ್ಲಿ ಎಲ್ಲಾ ಯುವಕರು, ಹಿರಿಯರು, ವೃದ್ಧರಿಗೆಲ್ಲ ತುಂಬಾ ಅನುಕೂಲವಾಗುತ್ತಿದೆ ಈ ಕಾರ್ಡ್ರಿಂದ. ಇವು ಸಾಮಾನ್ಯ ಜನರು ಎಲ್ಲಾ ಸೈಬರ್ಸ್ಗಳ ಹತ್ರ ಹೋಗಿ ಮಾಡಿಸೋದ್ರಿಂದ, ಬೇರೆ ಬೇರೆ ಕೆಲಸದಲ್ಲಿ ತೊಡಗ ತೊಡಗಿರೋದ್ರಿಂದ ಅವ್ರ ಆಚೆ ಕಡೆ ಹೋಗ್ಬಿಟ್ಟು ಕಾರ್ಡ್ ಮಾಡಿಸೋದು ತುಂಬಾ ಸಮಸ್ಯೆ ಆಗಿದೆ. ಆದ್ರಿಂದ ಅವ್ರಿಗೆ ಅವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಸವಲತ್ತು ಮಾಡ್ಕೊಡ್ತಾ ಇರೋದು ಇದು ತುಂಬಾ ಒಳ್ಳೆ ವಿಚಾರ. ಇದು ತುಂಬಾ ಒಳ್ಳೆ ಕೆಲ್ಸಾನು ಕೂಡ ಹೌದು. ಅವ್ರು ಬೇರೆ ಕಡೆ ಹೋಗ್ಬಿಟ್ಟು ಅಲಿಯೋದಾಗಿರ್ಬೋದು, ಕೆಲಸ ಕಾರ್ಯ ಬಿಟ್ಬಿಟ್ಟು ಹೋಗಿ ಮಾಡ್ಸೋದು ತುಂಬಾ ಸಮಸ್ಯೆ ಆಗತ್ತೆ. ತುಂಬಾ ಕೂಲಿ ಕಾರ್ಮಿಕರು, ಬಡ ಜನ ಮತ್ತು ಸ್ವಲ್ಪ ಸ್ಲಮ್ ಏರಿಯಾ ಇರೋದ್ರಿಂದ ಇಲ್ಲಿ ಜನರಿಗೆ ಸರಿಯಾದ ಅನುಕೂಲಗಳು ಸಿಗ್ತಾ ಇಲ್ಲ.
ಇವರೆಲ್ಲ ಸೇರ್ಕೊಂಡು, ಹಿರಿಯರೆಲ್ಲ ಸೇರ್ಕೊಂಡು ತುಂಬಾ ಅನುಕೂಲ ಮಾಡ್ಕೊಂತಾ ಇದ್ದಾರೆ. ಅವ್ರಿಗೆಲ್ಲ ಸುಮಾರು ಎಂಟು ದಿನದಿಂದ ಈ ಕ್ಯಾಂಪ್ ನಡೀತಾ ಇರೋದ್ರಿಂದ ಒಂದೊಂದು ವಾರ್ಡ್ ಅಲ್ಲೂ ಸಹ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಸಮೀರ್ ಅವರು ಹೋಗ್ಬಿಟ್ಟು ಮಾಡಿಸ್ತಾ ಇದ್ದಾರೆ. ಅವ್ರ ಟೀಮ್ ಎಲ್ಲ ಸೇರ್ಕೊಂಡು ಫಾಲೋ ಅಪ್ ಮಾಡಿ ಮಾಡಿಸ್ತಾ ಇದ್ದಾರೆ. ಹಾಗೂ ಹಾಗೂ ವಾರ್ಡ್ ನಂಬರ್ ಸಿಕ್ಸ್ಟೀನ್ ನ ಮುಖ್ಯಸ್ಥರು ಹಾಗೂ ಆಸ್ಪಿರೆಂಟ್ ಆದ ಮೊಹಿದ್ದೀನ್ ಸರ್ ಅವರು ಆ, ಈ ವಾರ್ಡ್ ನಂಬರ್ ಹದಿನಾರಲ್ಲಿ ತುಂಬಾ ಜನರಿಗೆ ಮನೆ ಮನೆ ಹತ್ರ ಹೋಗ್ಬಿಟ್ಟು ಜನರು ಕರ್ಕೊ ಬಂದ್ಬಿಟ್ಟು ಇದೆಲ್ಲ ಸೌಲಭ್ಯಗಳಿದೆ ಮಾಡ್ಸ್ಕೊಳ್ಳಿ ಅಂತ ಅವರೇ ಖುದ್ದಾಗಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ.
ಮೋದಿನ್ ಸಾಬ್ ಮೋದಿನ್ ಸಾಬ್.
ಮೂರ್ ದಿನದಿಂದ ಇಲ್ಲೇ ಇದ್ದು ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ ತುಂಬಾ ಜನ ಅನುಕೂಲ ಪಡ್ಕೊಂತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ವಾರ್ಡ್ ನಂಬರ್ ಹದಿನಾರು ಹದಿನಾರರಲ್ಲಿ ಅನ್ಸಾರಿ ಮೊಹಲ್ಲದಲ್ಲಿ ಮೂರು ದಿವಸದಿಂದ ಕ್ಯಾಂಪ್ ನಡೀತಾ ಇದೆ. ಇವತ್ತು ಕೊನೆ ದಿನ. ಸುಮಾರು ಒಂದು ಎರಡೂವರೆ ಸಾವಿರ ಕಾರ್ಡ್ ಮಾಡಿದ್ದೀರಿ. ಇನ್ನೂ ಯಾರಾದ್ರೂ ಮಾಡಿಸ್ಕೊಳ್ಳಿದ್ರೆ ಮಾಡಿಸ್ಕೊಳ್ಳೋರಿದ್ರೆ ಇನ್ನೂ ಎಂಟು ಗಂಟೆವರೆಗೂ ಕ್ಯಾಂಪ್ ಇರುತ್ತೆ. ದಯವಿಟ್ಟು ವಿನಂತಿ ಮಾಡ್ಕೊಂತೀನಿ, ಯಾರು ಮಾಡ್ಕೊಂಡಿಲ್ಲ ಅವ್ರು ಬಂದು ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನ ನೆಕ್ಸ್ಟ್ ಎಲ್ಲಿ ನೀವು ಪ್ರೋಗ್ರಾಮ್ ಡಿಸೈಡ್ ಮಾಡಿ?
ನೆಕ್ಸ್ಟ್ ನಾವು ಶಹನ್ಶಾ ನಗರದಲ್ಲಿ ನೆಕ್ಸ್ಟ್ ಕ್ಯಾಂಪ್ ಅಲ್ಲಿ ಇಡ್ತೀರಿ. ಈ- ಇಲ್ಲಿ ಯಾರಾದ್ರೂ ಮಿಸ್ ಆಗಿದ್ರೆ ಅಲ್ಲಿ ಬೆ- ಬೇಕಾದ್ರೂ ಬಂದು ಮಾಡ್ಕೊಬಹುದು. ನೈಂಟಿ ಫೈವ್ ಪರ್ಸೆಂಟ್ ಇಲ್ಲಿ ನಾವು ಕಂಪ್ಲೀಟ್ ಮಾಡಿದಿರಿ ಈ ವಾರ್ಡಲ್ಲಿ, ಹದಿನಾರನೇ ವಾರ್ಡಲ್ಲಿ. ಇನ್ನೂ ಆ ತರ ಯಾರಾದ್ರೂ ಮಿಸ್ ಆಗಿದ್ರೆ ಶಹನ್ಶಾ ನಗರದಲ್ಲಿ ಇಡ್ತೀರಿ, ಮದೀನಾ ಮಸೀದಿ ಹತ್ರ. ಅಲ್ಲಿ ಬಂದು ಬೇಕಾದ್ರೆ ಮಾಡ್ಕೊಬಹುದು.
ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಸಂಘಟಿತ ಕಾರ್ಮಿಕ ಮತ್ತು ನೌಕರರ ವಿಭಾಗದಿಂದ ನೌ ನೌಕರರ ವತಿಯಿಂದ ಈ ಅಸಂಘಟಿತ ಕಾರ್ಮಿಕರಿಗೆ ನಾಲ್ಕೈದು ದಿನಗಳಿಂದ ಸುಮಾರು ಒಂದು ಎರಡೂವರೆ ಸಾವಿರ ಲೇಬರ್ ಕಾರ್ಡುಗಳು, ಈ ಶ್ರಮ್ ಕಾರ್ಡು ಮತ್ತು ಹೆಲ್ತ್ ಕಾರ್ಡುಗಳನ್ನು ಮಾಡಿರುತ್ತಾರೆ. ಇದರಲ್ಲಿ ಈ ಅಸಂಘಟಿತ ಕಾರ್ಮಿಕರಿಗೆ ತುಂಬ ಸೌಲಭ್ಯಗಳನ್ನು ದೊರಕಿಸುವ ದೊರಕಿಸುವ ಮೂಲಕ ನಮ್ಮ ಶಮಿ ಶಮೀರ್ ಪಾಷಾ ಅವರು ಹಾಗೂ ಮೋದಿನ್ ಸಾಬ್ ಅವರು ಈ ಕಾರ್ಯಗಳನ್ನು ತುಂಬ ಕಷ್ಟಪಟ್ಟು ಒಂದು ನಾಲ್ಕೈದು ದಿವಸಗಳಿಂದ ತುಂಬ ಕಾರ್ಡುಗಳನ್ನು ಮಾ- ಮಾಡಿದ್ದಾರೆ. ಅವರಿಗೆ ಮತ್ತು ಕಾರ್ಮಿಕರಿಗೆ ನನ್ನ ಅಭಿನಂದನೆಗಳನ್ನು ಸ- ಸಲ್ಲಿಸುತ್ತೇನೆ.